ಹೊಸ ವಿಸ್ ಹೊಸ ವಿಡಿಯೋಗೆ ಸ್ವಾಗತ. ನಾವು ಆ್ಯಕ್ಚುಲಿ ಬಂದಿರೋದು ಅಲ್ಲಿ ತುಂಬ ದೆವ್ವ ಇದೆ ಅಂದಿದ್ದಾರೆ. ನಾನು ಹೊಸ್ದಾಗಿ ನಮ್ಮ ಕಲ್ಯಾಣ ನಾನು ಆ್ಯಕ್ಚುಲಿ ನೋಡ್ತಾ ಇರೋದು, ಬಂದಿರೋದು ಕಲ್ಯಾಣ ಇಲ್ಲ, ನಮ್ಮ ನಮ್ಮ ಮಾವ ಇವರು ತುಂಬ ಧೈರ್ಯವಂತರು.
ಹಲೋ ಸರ್,
Thanks.
ದೆವ್ವ ಅಂದರೆ ಭಯನೇ ಬಿಡಲ್ಲ.
ನಿಮ್ಮ ಅಳಿಮಯ್ಯವರು ತುಂಬ ಹೇಳ್ತಾ ಇದ್ರು ನಿಮ್ಮ ಧೈರ್ಯದ ಬಗ್ಗೆ. ನಾವು ಅದಕ್ಕೆ ಬಂದಿದ್ದೀವಿ ನಿಮ್ಮ ಜೊತೆ.
ಆ ಧೈರ್ಯ ಬರೋದಕ್ಕೆ ನಾನು ಇಲ್ಲಿ ಬಂದಿರೋದು.
ಹೌದಾ, ತುಂಬ ಸಂತೋಷ ಆಯಿತು.
Thanks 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 thanks.
ಕೊನೆವರೆಗೂ ಹಿಂಗೆ ನಮ್ಮ ಜೊತೆಲಿ ದಯವಿಟ್ಟು ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ.
ಏ ಕಲ್ಯಾಣ ತಮಾಷೆನೆಲ್ಲ ಕಲ್ಯಾಣ.
ಆಯ್ತು.
ಹೌದಾ?
ಅಯ್ಯೋ ಈ ಫ್ರೆಂಡ್ಸು, ನಮ್ಮ ಮಾವನ ಫ್ರೆಂಡ್ಸು ವಿಜಯಣ್ಣ ಅಂತ ಹೇಳೋದೇನ್ರಿ.
ಹಾಂ ಹೇಳು.
ಇವ್ ಕಲ್ಯಾಣ ಇವರು ವಿಜಯ ವಿಜಯಣ್ಣ ಅಂತ ನಮ್ಮ ಮಾವನ ಫ್ರೆಂಡು.
ಹಾಂ ಅಣ್ಣ, ನಮಸ್ಕಾರ.
ನಮಸ್ಕಾರ.
ನಮ್ಮ ಮಾವಂಗೆ ತುಂಬ ಆಪ್ತಾರೋ
ಮತ್ತು ಇವ್ರ ಹೆಸ್ರು ಗೊತ್ತಾಗಲಿಲ್ಲ, ಸೈಲೆಂಟಾಗಿ ನಿಂತವ್ರೆ.
ಚಂದ್ರು ಅಂತ.
ಚಂದ್ರ ಅಂತ ಅಣ್ಣ.
ನಮಸ್ಕಾರ ಅಣ್ಣ.
ಇವ್ರವರೆಲ್ಲ ಇವರೆಲ್ಲ ಊರೂರವ್ರೆ.
ಹಾಂ
ನಾ
ಚಂದ್ರು ಅಂತ ಜೋಗಿ ಜೋಗಿ ಮಗ.
ಹಾಂ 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 ಹಾಂ
ಹಾಂ
ನಿಮ್ಮ ಅಳಿಮೆ ಸಿಕ್ಕಾಪಟ್ಟೆ ಹೇಳ್ತಾ ಇರ್ತಾರೆ ನಿಮ್ಮ ಧೈರ್ಯದ ಬಗ್ಗೆ.
ಇಲ್ಲಿ ತುಂಬ ದೆವ್ವಗಳಿದೆ ಅಂತೆ.
ನಾವು ಅದಕ್ಕೆ ಇವತ್ತು ನೋಡೋಣ, ನಿಮ್ಮ ಊರಿಗೆ ಬಂದು ನಿಮ್ಮ ಧೈರ್ಯ ಎಂಥದ್ದು ಅಂತ ನೋಡೋಣ ಅಂದ್ಬಿಟ್ಟು ನಾವು ಬಂದಿದ್ದೀವಿ.
ಆಯಿತು, ತುಂಬ ಸಂತೋಷ.
ನಿಮ್ಮ ಆಶೀರ್ವಾದ ನನಗೆ. ಹಾಂ ಸರಿ, ಬನ್ನಿ ಇವಾಗ ಹೋಗೋಣ.
ಹ್ಞೂ
ಇವಾಗ ಹೋಗೋಣ ಅಣ್ಣ. ಇವತ್ತು ಅವ್ರ ಧೈರ್ಯ ಎಷ್ಟಿದೆ ನಾನು ನೋಡಬೇಕು, ಜನಗಳಿಗೂ ತೋರಿಸ್ಬೇಕು.
ಹಾಂ
ಯಾಕಂದ್ರೆ ನನಗೆ ಸುಮ್ಮನೆ ಎಲ್ಲ ಹೇಳ್ತಾ ಇರೋದು. ಅವ್ರ ಫ್ರೆಂಡ್ ಇವರು ಹೇಳಿದ್ದಾರೆ, ವಿಜಯಣ್ಣನ ಹೇಳಿದ್ದಾರೆ, ಈ ಜೋಗಿ ಅಣ್ಣ ಇವರು ಹೇಳಿದ್ದಾರೆ,
ಹಾಂ
ಹಾಂ ಜೋಗಿ
ಜೋಗಿ ಅವರು ಮತ್ತೆ ಅವ್ರ ಫ್ರೆಂಡ್ಸ್ ಹೇಳಿದ್ದಾರೆ ತುಂಬಾ ಧೈರ್ಯ ಇದೆ, ಹನ್ನೆರಡು ಗಂಟೆ ಒಂದು ಗಂಟೆಲೆಲ್ಲ ಒಬ್ರೊಬ್ರೆ ಓಡಾಡ್ತಾರೆ ಅಂತ.
ಹೌದಾ?
ನಾನು ನಾನಂತೂ ನೋಡಿಲ್ಲ. ಒಂದ್ಸತಿ ಲಾಸ್ಟ್ ಟೈಮ್ ಒಂದ್ಸತಿ ನಮ್ಮ ಜೊತೆ ವಿಡಿಯೋಗೆ ಒಂದ್ಸತಿ ಬಂದಿದ್ರು, ಅವಾಗ ನೋಡಿರೋದು.
ಎಲ್ಲ ಇಡೀ ಊರಲ್ಲೇ ಎಲ್ಲರ
ಹಾಂ ಹಾಂ
ಊರಲ್ಲಿ ಓಡಾಡ್ತಾರೆ ಅಂತ ನನಗೂ ಗೊತ್ತಿಲ್ಲ.
ಎಲ್ಲ ಜಮೀನುಗಳಲ್ಲೂ ಒಬ್ಬರೇ ಹೋಗ್ತಾರೆ ಸರ್.
ಹ್ಮ್ ಅದಕ್ಕೋಸ್ಕರ ಇವ್ರ ಇವ್ರ ಧೈರ್ಯ ನೋಡ್ಬೇಕು ಅಂತಾನೆ ಬಂದಿರೋದು. ದೆವ್ವಗಿಂತ ಮೈನ್ ಇವ್ರ ಧೈರ್ಯ ನೋಡ್ಬೇಕು ಅಂತ ಬಂದಿರೋದು ನಾವಲ್ಲಿ.
ನನಗೂ ಇವಾಗ ಕಾನ್ಫಿಡೆಂಟ್ ಬರ್ತಾ ಇದೆ ಅವ್ರು ನೋಡಿದ್ರೆ.
ಎಲ್ಲ ದೆವ್ವಗಳು ಹೆದರ್ಕ ಹೋಯ್ತವೆ ಇವ್ರ ಕಂಡ್ರೆ.
ಅದೇ ನೋಡಿದ್ರೆ ಹಂಗೆ ಇದ್ದಾರೆ ನೋಡೋದಕ್ಕೆ.
ಹಾ ಹ್ಮ್
ಏನ್ ಬಾಬು ಮಾವ,
ನೋಡಿದ್ರೆ ದೆವ್ವ ಅಲ್ಲ, ನೋಡಿದ್ರೆ ದೆವ್ವನೇ ಎದ್ರಕೊಂಡು ಓಡೋಗ್ಬಿಡ್ಬೇಕು
ನೀವೇ ಅಬ್ಸರ್ವ್ ಮಾಡ್ರಿ. ಹಾ
ಮತ್ತು ಹಂಗಿರೋತ್ತಿಗೆ ಹಿಂಗೆ ನಮ್ಮೂರಲ್ಲಿ ಹಿಂಗಿರೋದು ನಾವು.
ಇವ್ರು ನೋಡಿದ್ರೆ. ಹಾಂ ಹೌದು, ತುಂಬ ಸಂತೋಷ ಆಯಿತು ಅಂಕಲ್.
ಸಂತೋಷ. ಹಾಂ thanks thanks thanks
ಇವತ್ತೊಂದಿನ ಸಪೋರ್ಟ್ ಮಾಡಿ ನೋಡೋಣ ನಮಗೋಸ್ಕರ.
ಕೊನೆವರ್ಗು ಇದ್ದೇ ಇರ್ತಾರೆ ನಮ್ಮ ಜೊತೆ. ಎಲ್ಲಿ ಹೋಗ್ತಾರೆ ಅವರು? ಈಗ ನೆಕ್ಸ್ಟ್ ಎಷ್ಟೇ ವಿಡಿಯೋ ಮಾಡಿದ್ರು ನಮ್ಮ ಜೊತೆ ಇದ್ದೇ ಇರ್ತಾರೆ ಇವರು.
ಇನ್ನೇ ನಾವು ಈ ಹೊಸ ಊರಿಗೆ ಹೋಗಿ ನಾವು ಹೆಂಗೆ ವೀಡಿಯೋ ಮಾಡೋಕ್ಕಾಗುತ್ತೆ ಹೇಳು?
ಹ್ಮ್ ಏ ಯಾಕಂದ್ರೆ ಇಲ್ಲ, ಇಲ್ಲಿ ಇಷ್ಟು ಜನ ಸೇರಿದೀವಿ ಅಂದ್ರೆ ಹೊಸಬ್ರೆ ಎಲ್ಲ.
ಹಾಂ ಹಾಂ, ಇಲ್ಲ ನಮಗೆ ಹಳಬ್ರ ಫ್ರೆಂಡ್ಸ್ ಎಲ್ಲ.
ಇನ್ನ ನೆಕ್ಸ್ಟ್ ಇವಾಗೆಲ್ಲ ಫ್ರೆಂಡ್ಸು ನೆಕ್ಸ್ಟ್ ತುಂಬ ಇರ್ತೀವಿ
friends. ಹಾಂ
ಸರಿ ಬಾ ಹೋಗೋಣ ಮತ್ತೆ, ಇವಾಗ ಲೇಟ್ ಆಯಿತು ಇವಾಗ ಒಂದು ಸ್ವಲ್ಪ.
ನಮ್ಮ ಜೊತೆ. ಧೈರ್ಯವಂತರು ಇದ್ದೇ ಇರ್ತಾರೆ, ಕೊನೆವರೆಗೂ ಇರ್ತಾರೆ. ಬನ್ನಿ ಹೋಗೋಣ, ಮುಂದಕ್ಕೆ ಹೋಗ್ಬಿಟ್ಟು ವಿಡಿಯೋ ನೋಡೋಣ. ದೆವ್ವ ಇದೆ ಅಂತ, ಬಟ್ ಏನೋ ಗೊತ್ತಿಲ್ಲ. ಬನ್ನಿ ಬನ್ನಿ ಬಾಬಾ, ನೀವೇ
ಬನ್ನಿ ಅಂಕಲ್ ಹೋಗೋಣ.
ಆಯಿತು, ನಡೀರಿ ಹೋಗೋಣ.
ನೀವು ಮುಂದೆ ಮುಂದೆ
ಫಸ್ಟ್ ಹೋಗಿ ಮುಂದೆ ಹೋಗಿ
ಬಾರ.
ನಡೀರಿ.
ದೈವ ದೆವ್ವಕ್ಕೆ ಹೆದರೋದಿಲ್ಲ ನಾನು.
ಹೌದಾ?
ಬನ್ನಿ ಹೋಗೋಣ.
Super uncle.
ಇವತ್ತು ತುಂಬಾ ಧೈರ್ಯವಂತರ ಜೊತೆ ಬಂದಿದ್ದೀವಿ, ನಮ್ಮ ಮಾವನ ಜೊತೆ. ಇಲ್ಲಿ ದೆವ್ವ ಇದೆ ಅಂದ್ರೆ ಇವ್ರಿಲ್ಲ ಅಂತ. ಏನ್ ಮಾವ,
ಆ ಧೈರ್ಯ ಇರುವತ್ತಿಗೆ ಬಂದಿರೋದು.
ನೀ ಅದೇ ನೀವ್ ಧೈರ್ಯ ಇದೆಯಲ್ವ ಅಂತ ನಾನು ನೋಡ್ಬೇಕು
ಹೌದು,
ಈ ಧೈರ್ಯ ಇಲ್ಲಿದೆ.
ನಿಮ್ಗೆ. ನೋಡೋಣ ಮಾವ, ಇವತ್ ಇವಾಗ ಹೋಗ ಇದಕ್ಕೆ
ಅಯ್ಯಪ್ಪ, ಏ ಯಾರೋ ಅದು ಲೇ.
ಎಲ್ಲೋ ನಿಮ್ಮ
ಏಯ್, ಯಾರಣ್ಣ ಅದು ಹಿಂಗ್ ಓಡೋಗಿದ್ದು?
ಅಯ್ಯಪ್ಪ, ನನಗಂತೂ ಜೀವನೇ ನಿಂತೋಗಿತ್ತು.
ಅಣ್ಣ, ಇವ್ರು ನಮ್ಮ ಮಾವ ಎಲ್ಲ ಹೋದ್ರಣ್ಣ?
ಅಯ್ಯ, ಎಲ್ಲೋದ್ರು ನಿಮ್ಮ ಮಾವ? ಅಷ್ಟೊಂತಿಂದ ಧೈರ್ಯ ಧೈರ್ಯ
ಏಯ್ ಅಲ್ಲಿ
ಏಯ್
ಅಂತಂದ್ರು.
ಓಡೋಯ್ತವ್ರ ನೋಡ ಅಲ್ಲಿ.
ಏಯ್ ಏಯ್ ಮಾವ, ಏಯ್ ನಿಂತ್ಕೊಳ್ರಿ.
ಆ, ಅಂಕಲ್ ಅಂಕಲ್, ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ.
ಎತ್ತ ಹೋದ
ಅಲ್ಲಿ ಓಡೋಯ್ತವ್ರೆ.
ಅಲ್ಲಿ ಅಲ್ಲಿ ಅಲ್ಲಿ.
ಹೋಗೋ ಬಡತ್ತೇವ, ನೀವು ಬೇಡ, ನಿಮ್ಮ ಸವಾಸ ಬೇಡ, ಹೋಗೋ ಬಡತ್ತೇವ್ಯ.
ಏ ಮಾವ, ಬಂದಾರ.
ಬಾಬು, ಎಲ್ಲ ಹೋಯ್ತಾ ಇದೆಯಲ್ಲ, ನಿಂತ್ಕೊಳ್ಳ, ಬರ್ತಾ ಇದೀವಿ.